ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿ ಯೋಜನೆಗಳಿಗೆ, ಅದು gruhalakshmi ಸೇರಿ ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಹಾಗೆ ಗೃಹ ಜ್ಯೋತಿ ಯೋಜನೆಯಲ್ಲಿ 5 ಗ್ಯಾರಂಟಿ ಯೋಜನೆಗಳು ಏನಿದೆ, ಈ 5 ಗ್ಯಾರಂಟಿ ಯೋಜನೆಗಳಿಗೆ ಒಂದು ಶಿಬಿರವನ್ನು ಏರ್ಪಡಿಸಿರುವಂತದ್ದು. ಆ ಒಂದು ಶಿಬಿರ ಏನು ಅಂತ ನೋಡೋದಾದ್ರೆ ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರ ಅಂತ ಹೇಳ್ಬಿಟ್ಟು. ಈ 5 ಗ್ಯಾರಂಟಿ ಯೋಜನೆಗಳಲ್ಲಿ ಹೆಚ್ಚು ಪ್ರಾಬ್ಲಮ್ ಆಗ್ತಿರುವಂತದ್ದು, ತುಂಬಾನೇ ಪ್ರಾಬ್ಲಮ್ ಆಗ್ತಿರುವಂತದ್ದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಅಂತಂದ್ರೆ ಇಲ್ಲಿ ಕೆಲವರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ಕೆಲವರಿಗೆ ಮೂರನೇ ಕಂತಿನ ಹಣ ಬಂದ ಮೇಲೆ ಅದರ ಮುಂದಿನ ಕಂತಿನ ಹಣಗಳು ಬಂದಿಲ್ಲ, ಅದಾದ್ಮೇಲೆ ಐದನೇ ಕಂತಿನ ಹಣ ಬಂದ್ಮೇಲೆ ಅದರ ಮುಂದಿನ ಕಂತಿನ ಹಣಗಳು ಬಂದಿಲ್ಲ. ಸೊ ಹೀಗಾಗಿ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇರುವಂತದ್ದು. ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದ್ರು ಕೂಡ ಸಾಕಷ್ಟು ಜನರಿಗೆ ಈ ಒಂದು ಯೋಜನೆಯಿಂದ ಲಾಭ ಬರ್ತಾ ಇಲ್ಲ, ಅಂದ್ರೆ ದುಡ್ಡು ಬರ್ತಾ ಇಲ್ಲ. ಸೊ ಈ ರೀತಿಯಾಗಿ ಯಾರಿಗೆ ಆಗಿದೆ, ಸೊ ಈ ರೀತಿಯಾಗಿ ಯಾರಿಗೆ ತೊಂದರೆ ಆಗಿದೆ, ಸೊ ಇದನ್ನ ಸರಿಪಡಿಸೋಕೆ ಅಂತ ಹೇಳ್ಬಿಟ್ಟು ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಯೋಜನೆ ಅಂತ ಒಂದು ಶಿಬಿರವನ್ನು ಏರ್ಪಡಿಸ್ತಾ ಇದ್ದಾರೆ ಪ್ರತಿ ಶನಿವಾರ ಭಾನುವಾರ. ಹಾಗಾದ್ರೆ ಈ ಒಂದು ಶಿಬಿರದಲ್ಲಿ ಅಂದ್ರೆ ಒಂದು ರೀತಿ ಕ್ಯಾಂಪ್ ಅಂತಾನೆ ಹೇಳ್ಬೋದು. ಸೊ ಈ ಕ್ಯಾಂಪ್ ನಲ್ಲಿ ಅಥವಾ ಶಿಬಿರದಲ್ಲಿ ಏನೇನೆಲ್ಲ ಇರುತ್ತೆ, ಸೊ ಎಲ್ಲಿ ನಡೀತಾ ಇದೆ ಅಥವಾ ನಮ್ಮ ಕಡೆನೂ ಬರುತ್ತಾ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲನೇದಾಗಿ ಬರುತ್ತೆ. ಸೊ ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ನಿಮ್ಗೇನಾದ್ರೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬರ್ತಾ ಇಲ್ಲ, ನಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ಗಳು ಎಲ್ಲಾ ದಾಖಲೆಗಳು ಸರಿ ಇದೆ, ಅಥವಾ ಅನ್ನಭಾಗ್ಯ ಯೋಜನೆಯಲ್ಲಿ ನಮಗೂ ಹಣ ಬರ್ತಾ ಇಲ್ಲ, ಎಲ್ಲಾ ದಾಖಲೆಗಳು ಸರಿ ಇದೆ, ಸೊ ಅದೇ ರೀತಿಯಾಗಿ ಯುವ ನಿಧಿ ಯೋಜನೆಯಲ್ಲಿ ಯಾರಾದ್ರೂ ಅಪ್ಲಿಕೇಶನ್ ಹಾಕಿ ಹಣ ಬರ್ತಿಲ್ಲ ಅಂತಂದ್ರೂ ಕೂಡ ಸೊ ಈ ಒಂದು ಕ್ಯಾಂಪ್ ಅಲ್ಲಿ, ಈ ಒಂದು ಶಿಬಿರದಲ್ಲಿ ಹೋಗ್ಬಿಟ್ಟು ನೀವು ಸೊ ಏನ್ ತೊಂದರೆ ಆಗಿದೆ ಅಂತ ನೀವು ಚೆಕ್ ಮಾಡಿಸಬಹುದು. ಹಾಗಾದ್ರೆ ಈ ಒಂದು ಶಿಬಿರದಿಂದ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂತ ನೋಡೋದಾದ್ರೆ, ಸೊ ಯಾರಿಗಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ನೋಡೋದಾದ್ರೆ, ಸೊ ಅಲ್ಲಿ ಏನ್ ತೊಂದರೆ ಆಗಿದೆ ಅಂತ ಕಂಡುಹಿಡಿದು ಅದನ್ನು ಸರಿಪಡಿಸುವಂತ ಕಾರ್ಯ ಮಾಡ್ತಾರೆ. ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ಆಧಾರ್ ಸೀಡಿಂಗ್ ಆಗಿಲ್ಲ ಅಂತಂದ್ರೆ, KYC ಆಗಿಲ್ಲ ಅಂತಂದ್ರೆ ಅದನ್ನು ಸರಿಪಡಿಸುವಂತ ಕೆಲಸವನ್ನ ಅವರು ಮಾಡ್ತಾರೆ. ಅಥವಾ ಬೇರೆ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ಸರ್ಕಾರಕ್ಕೆ ತಲುಪಿಸುವಂತಹ ಒಂದು ಕೆಲಸವನ್ನ ಅಲ್ಲಿಯ ಅಧಿಕಾರಿಗಳು ಮಾಡ್ತಾರೆ. ಒಂದ್ ವೇಳೆ ನಿಮ್ಗೇನಾದ್ರೂ ಅದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಸೊ ಓಕೆನಾ, ಸೊ ಯಾವ್ದಾದ್ರು ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರೆ 10ನೇ ಕಂತಿನ ಹಣದವರೆಗೂ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಥವಾ ನಮ್ಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತ ನೋಡೋದಾದ್ರೆ ನೀವು ಕ್ಯಾಂಪ್ಗೆ ಅಟೆಂಡ್ ಮಾಡಿ ನೀವು ಪರಿಹಾರನ ಪಡ್ಕೋಬಹುದು. ಸೊ ಇಲ್ಲಿ 11 ಮತ್ತೆ 12ನೇ ಕಂತಿನ ಹಣ ಬಿಡಿ, 11 ಮತ್ತೆ 12ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇನ್ನೂ ಕೂಡ 11 ಮತ್ತೆ 12ನೇ ಕಂತಿನ ಹಣ ಎಲ್ಲರಿಗೂ ಬಿಡುಗಡೆ ಆಗಿಲ್ಲ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನು ಮುಂದಿನ 10 ದಿನಗಳ ಒಳಗಡೆ ಬಿಡುಗಡೆ ಆಗುತ್ತೆ ಅಂತ lakshmi hebblkar ಮೇಡಮ್ ಹೇಳಿದ್ದಾರೆ. ಸೊ ಅದು ಬಿಡುಗಡೆ ಆಗೋವರೆಗೂ ವೆಯ್ಟ್ ಮಾಡ್ಲೇಬೇಕು. 11 ಮತ್ತು 12ನೇ ಕಂತಿನ ಹಣ ಬಿಟ್ಟು ಬೇರೆ ಯಾವ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನೀವು ಕ್ಯಾಂಪ್ಗೆ ಹೋಗಿ, ಅಂದ್ರೆ ಶಿಬಿರಕ್ಕೆ ಹೋಗಿ ನೀವು ಏನ್ ತೊಂದರೆ ಆಗಿದೆ ಅಂತ ಚೆಕ್ ಮಾಡಿಸಬಹುದು. ಸೊ ಈ ಒಂದು ಶಿಬಿರವನ್ನು ಯಾರು ಆಯೋಜನೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಒಂದು ಶಿಬಿರವನ್ನ ಆಯೋಜನೆ ಮಾಡಿದ್ದಾರೆ. ಸೊ ಈ ಒಂದು ಶಿಬಿರ ಎಲ್ಲಿ ನಡೀತಾ ಇದೆ ಅಂತ ನೋಡೋದಾದ್ರೆ ಪದ್ಮನಾಭ ನಗರದ ಹೊಸಕೆರೆಹಳ್ಳಿ ಸೊ ಆ ಒಂದು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಒಂದು ಶಿಬಿರವನ್ನ ಆಯೋಜನೆ ಮಾಡಿರುವಂತದ್ದು ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರ ಅಂತ. ಅಂದ್ರೆ ಈ 5 ಯೋಜನೆಗಳಲ್ಲಿ ಯಾವುದೇ ತೊಂದರೆ ಇದ್ರೂ ಕೂಡ ಅದನ್ನು ಸರಿಪಡಿಸುವಂತ ಕಾರ್ಯವನ್ನ ಈ ಒಂದು ಶಿಬಿರದಲ್ಲಿ ಮಾಡ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಅಂದ್ರೆ ಎಲ್ಲಾ ಕಡೆಗಳಲ್ಲೂ ಕೂಡ, ಸೊ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಸೊ ಈ ಒಂದು ಶಿಬಿರವನ್ನ ಮಾಡ್ತೀವಿ, ಸೊ ಮಾಡುವಂತ ಯೋಚನೆ ಇದೆ ಅಂತ ಇಲ್ಲಿ ಹೇಳಿರುವಂತದ್ದು. ಅಲ್ಲಿನ ಪದ್ಮನಾಭ ನಗರದ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನ ಅಂದ್ರೆ ಈ ಒಂದು ಶಿಬಿರವನ್ನ ಪ್ರತಿ ಶನಿವಾರ ಭಾನುವಾರನೂ ಕೂಡ ಈ ಒಂದು ಶಿಬಿರ ನಡೀತೆ ಅಂತ ಇಲ್ಲಿ ಅವರು ತಿಳಿಸಿರುವಂತದ್ದು. ಸೊ ಈ ಒಂದು ಶಿಬಿರವನ್ನ ಬೇರೆ ಕಡೆಗಳಲ್ಲೂ ಅಂದ್ರೆ ಎಲ್ಲಾ ಕಡೆಗಳಲ್ಲೂ ಮಾಡುವಂತ ಯೋಚನೆ ಇದೆ ಅಂತೆ, ಅದನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ ಅಂತ ಹೇಳಿದರೆ. ಸೊ ನೀವೇನಾದ್ರೂ ಪದ್ಮನಾಭ ನಗರದ ಸುತ್ತಮುತ್ತ ಇದ್ರೆ ಅಥವಾ ಅಲ್ಲಿಯವರು ನೀವಾಗಿದ್ರೆ ಸೊ ನೀವು ಹೊಸಕೆರೆಹಳ್ಳಿಯಲ್ಲಿ ಹೋಗಿ ಪ್ರತಿ ಶನಿವಾರ ಭಾನುವಾರ ಇದಕ್ಕೆ ಶಿಬಿರವನ್ನು ನಡೆಸ್ತಾರೆ. ಅದರಲ್ಲಿ ನಿಮ್ಗೆ ಏನಾದ್ರೂ ತೊಂದರೆ ಆಗಿದೆ ಆ ಒಂದು ಸಮಸ್ಯೆಯನ್ನ ಪರಿಹರಿಸ್ಕೋಬಹುದು. ಸೊ ಇನ್ನು ಕೊನೆಯದಾಗಿ ನಿಮ್ಗೆ ಏನಾದ್ರೂ ಒಂದ್ ವೇಳೆ 11 ಮತ್ತೆ 12ನೇ ಕಂತಿನ ಹಣ ಏನಾದ್ರೂ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.